ಅಲ್ಲೇನು ಮಾಡ್ತಾರೆ ಗೊತ್ತಾ ಚಂದ್ರಪ್ಪ?
ಏನು
ಅಲ್ಲೊಂದು yam ಇದೆ, ಒಂದು ಪರ್ಟಿಕ್ಯುಲರ್ ವೆರೈಟಿ ಆಫ್ yam. ಅದಕ್ಕೆ ಹೇಳ್ತಾರೆ
ಅದು ಏನೋ ತಿನ್ಬೋದು.
Hedige Genasu ಅಂತಾರೆ. ಆ ಗೆಣಸನ್ನ
You shouldn't touch yam. It scratches a lot.
Okay, ಅದನ್ನ ಇವಾಗ ಕೀಳ್ತಾ ಇದಾರೆ ಅಲ್ಲಿ ಈಗ. ಅದು ನಮ್ಗೇನಕ್ಕೋ ನಾಳೆ ಆಮೇಲಕ್ಕೆ ಯೂಸ್ಗಾಗತ್ತೆ. ಇವತ್ತ ನಾಳೆನಾ ಚಂದ್ರಪ್ಪ?
ನಾಳೆ.
ನಾಳೆನಾ? ನೋಡೋಣ ಏನು ಮಾಡೋಣ, ಅವ್ರು ಏನು ಮಾಡ್ತಾರೆ ಮಾಡಿ ತಟ್ಟೆಗೆ ಹಾಕ್ತಾರೆ, ನಾವು ತಿನ್ನೋಣ ಅಷ್ಟೇ. ಹ್ಞೂ
ನಾನಂತೂ ಫಸ್ಟ್ ಬರ್ತೀನಿ.
ನೋನು ಅಲ್ಲ ಚಂದ್ರಪ್ಪ, ಎಲ್ಲ ಏನನ್ನ ಹೋಗಿ ಫಾರ್ಮಿಂಗ್ ಮಾಡಿ ಅದನ್ನು ಪ್ಲ್ಯಾಂಟ್ ಮಾಡಿದ್ರ? ಯಾವಾಗಲೂ ಯಾವುದೋ ಕಾಲದಲ್ಲಿ ಒಂದು ಸಣ್ಣ ಸಸಿ ಒಂದು ಇಟ್ಟಿದ್ದು ಅಲ್ಲಿ. After a year it is giving me such a big ಇದು yam ಗೆಣಸು.
ಹೆಂಗೆ ಗೊತ್ತಾಯ್ತು ನಿಮ್ಗೆ ಅಲ್ಲಿದೆ ಅಂತ? ಮೇಲೆಗಡೆ ಕಡ್ಡಿ ಇರೋದಾ?
ಕಡ್ಡಿ ಹೋಗಿದೆ.
ಅದ್ರದ್ದು ಬೇರಿದೆ ಅಷ್ಟೇ.
ಏನೇ ಕಬಾಬ್ ಮಾಡ್ತೀವಿ,
ಕಬಾಬ್.
ಹಾಲ್ ಕಬಾಬ್ ಮಾಡ್ತೀವಲ್ಲ.
ಹ್ಞೂ ಹ್ಞೂ
ಕಡ್ಡಿ ಹೋಗಿದ್ದಿಲ್ಲ ಅದನ್ನು ಮಾಡ್ಕೊಂಡಿದ್ದು.
ಹ್ಞೂ ಅದರಲ್ಲಿ ಇರುತ್ತೆ ಅಂತ. ಬೇರಲ್ಲಿ ಬರೋ ಗೆಡ್ಡೆ ಇದಲ್ಲ,
ಹಾಂ,
ಅದನ್ನು ವಾಪಸ್.
ಈಗ ಗೆಣಸೆಲ್ಲ ಬರುತ್ತಲ್ಲ ಅಣ್ಣ, ಗೆಣಸು ಗೆಣಸೆಲ್ಲ ಆ ಥರ ಇದೆ.
ಹಾಂ, ಗೆಣಸು ಅಲ್ಲ. ಹಾಂ.
ಇದು ಹೋದ ವರ್ಷ ಹಾಕಿರೋದು.
ಹ್ಞೂ
2 ವರ್ಷ ಬಿಟ್ಟರೆ ಇಷ್ಟಗಲ ಅಗಿಬೇಕು.
ಹ್ಞೂ ಹ್ಞೂ ಏನು ಸಿಹಿ ಇರುತ್ತಾ ಇದು? ಸಿಹಿ ಗೆಣಸು ಥರ ಇಲ್ಲ?
ಇಲ್ಲ, ಸಿಹಿ ಇರಲ್ಲ,
ಕೈ ಕರಿಯೋದೆಲ್ಲ ಆಗಲ್ಲ, ಏನಾಗಲ್ಲ?
ಏನೂ ಇಲ್ಲ. ಕೈಗೆ ಕರಿಯೋದು ಪರಿಯೋದು ಏನಿಲ್ಲ.
ಹ್ಞೂ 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 ಸುವರ್ಣಗೆಡ್ಡೆ ಥರ ಎಲ್ಲ ಹಚ್ಚೋವಾಗೆಲ್ಲ ಏನೋ ಒಂದು ಮಾಡಬೇಕು ಎಲ್ಲ ಏನಿಲ್ಲ.
ಹಾಂ ಹಾಂ, ಸೂರನಗಡ್ಡೆ ಕಡಿತದೆ, ಇದು ಕಡಿಯಲ್ಲ.
ಹ್ಞೂ
ಇದೊಂದು ಫ್ರೈ ಮಾಡ್ತಾರೆ ಅವರು, ಚೆನ್ನಾಗೆಲ್ಲ ವಾಶ್ ಮಾಡಿಬಿಟ್ಟು.
ಹ್ಞೂ ಅದೇ ಕಬಾಬ್ ಮಾಡ್ತೀನಿ ಅಂದ್ರಲ್ಲ. ಹ್ಞೂ ಸರಿ ಸರಿ.
ತಗೊಂಡು ನಡಿ ಗುರು ಗುರು. ಟೈಮ್ 2 ಗಂಟೆ. ಇವೆಲ್ಲ ಅದೇನೆ.
ಹ್ಞೂ ಹ್ಞೂ ಅಲ್ಲೆಲ್ಲ ಇದೆಯಾ?
Also nursing, man.
ಅಲ್ಲೆಲ್ಲ ಇನ್ನೇನು ಸಣ್ಣ ಅಪ್ಪ ಬಂದಿಲ್ಲ
ಹೌದಾ? ಅಲ್ಲ, ಒಂದು ಏನೋ ದೊಡ್ಡದಂಗೆ ನೋಡಿದೆ.
ಇಲ್ಲೇ ನೋಡಿ ಸರ್, ಇಲ್ಲೇ ನೋಡಿ.
ಹ್ಞೂ. ಎಷ್ಟು ದಿನ ಬೇಕಾಗುತ್ತದು ಅಷ್ಟು ದಪ್ಪ ಆಗ್ಬೇಕಂದ್ರೆ?
ಇದು ಒಂದು ವರ್ಷ 2 ವರ್ಷ ಬಿಡ್ಬೇಕು.
ಒಂದು ವರ್ಷ ಬಿಟ್ಟರೆ ಇಷ್ಟು.
ಹ್ಞೂ,
ಏನು ಮಾಡೋದೇನಿಲ್ಲ, ಅದರ ಪಾಡ್ಗೆ ಅದು ಬಿಟ್ಟರೆ ಅದ್ರ ಎಳ್ಕೊಳ್ಳುತ್ತೆ ಅಷ್ಟೆ.
ಅದ್ರ ಸುಮ್ಮನೆ ಊನ್ ಬಿಟ್ರೆ ಅದ್ರ ಪಾಡ್ಬಿಟ್ಟು.
ಅಯ್ಯೋ, ಒಂದಿಷ್ಟೇ ಇಷ್ಟು ಇದೆ ಅದೇ.
ಮಣ್ಣಲ್ಲಿರೋ ನೀರೇ ಎಳ್ಕೊಳ್ಳುತ್ತೆ.
ಹಾಂ
ಇದು ತೆಗಿತೀರಾ ಈಗ?
ಹ್ಞೂ, ತೆಗಿತೀನಿ ಆಮೇಲೆ.
ಹ್ಞೂ
ಒಂದು ವರ್ಷ 2 ವರ್ಷ ಬಿಟ್ಟರೆ ಒಂದು 10 kg 15 kg ತನಕ ಬರುತ್ತೆ.
ಹ್ಞೂ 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 ಹ್ಞೂ.
20 kg ಬಂದರೆ 20 kgನೂ ಬರುತ್ತೆ.
ಓಕೆ.
ಚೆನ್ನಾಗಿ ಫಲವತ್ತಾಗಿ ಸಿಕ್ಬಿಡ್ತು ಅಂತಂದ್ರೆ
ಚೆನ್ನಾಗಿ ಒಳ್ಳೆ ಲೂಸ್
ಹಾಂ
ಇಷ್ಟಪ್ಪ ಬರುತ್ತೆ,
ಭೂಮಿ ಮಣ್ಣು ಸಿಕ್ಬಿಟ್ರೆ
ಹಾಂ,
ಇಷ್ಟಪ್ಪ ಬರುತ್ತೆ.
ಇಷ್ಟು ಅಗಲ ಹೋಗ್ಬಿಡ್ತವೆ.
ಫುಲ್ ಅಗಲ ಆಗೋಗುತ್ತೆ. ಏನು ಬೇರೆ ಪಕ್ಕದಲ್ಲೇ ಜೊತೆನಲ್ಲೇ ಹಂಗೆ ಅದು ಬೆಳ್ಕೊಂಬರುತ್ತೆ ಅಷ್ಟೇ ಗೆಡ್ಡೆ.
ಅದು ಹಂಗೇ ಬಳ್ಕೊಂಡು ಹೋಗ್ಬಿಡುತ್ತೆ.
ಅದು ಒಂದು ಪೀಸ್ ಇಷ್ಟಪ್ಪದ್ದು 100 ರುಪೀಸ್ ಮಾರಿದ್ದಾರೆ ಗೆಡ್ಡೆ ಗೆಣಸು ಮೇಳದಲ್ಲಿ.
ಹ್ಞೂ. ಒಂದು ಪೀಸು 100 ರೂಪಾಯಿ.
ಪೀಸ್ ಅದು ಒಂದು ಪೀಸ್ ಕಟ್ ಮಾಡಿ 100 ರೂಪಾಯಿ.
ಹ್ಞೂ. ಏನು ಬೆಳ್ಸೋಕ್ಕೆ ಏನು ಸ್ಪೆಷಲ್ ಜಾಗ ಬೇಕಿಲ್ಲ, ಎಂಥದ್ದಿಲ್ಲ,
ಅದೇನು ಗೊಬ್ಬರ ಗಿಬ್ಬರ ಏನು
ಅದ್ರ
ಏನು
ಕೇಳಲ್ಲ,
ಏನು ಕೇಳಲ್ಲ,
ಕೇಳಲ್ಲ.
ಲೂಸ್ ಮಣ್ಣು ಅಷ್ಟು ಕೇಳಿದ್ರೆ ಕೇಳ್ತದದು.
ಹಾಂ, ಅಷ್ಟೇ.
ಮಳೆಗಾಲ ಒಂದು, ಬೇಸಿಗೆಯಲ್ಲಿ ನೀರು ಕಟ್ಟು ಅದು ಏನೂ ಇಲ್ಲ,
ಹಾಂ, ಏನೂ ಇಲ್ಲ.
ಅದ್ರ ಪಾಡಿಗೆ ಅದು ಬರುತ್ತೆ, ಏನು ಗೊಬ್ಬರ ಇಲ್ಲ.
ಅದೇ ನೀರು ಭೂಮಿಲೇ ಇರೋದನ್ನೇ ಎಳ್ಕೊಳತ್ತಾ ಹೆಂಗದ?
ಹೇಳ್ಕೊತದೆ, ಅದೇ ಹೇಳ್ಕೊತದೆ.
ಹಾಂ.
ಸ್ವಲ್ಪ ಸುತ್ತಮುತ್ತ ನೀರು ಬಿದ್ದೇ ಬಿದ್ದಿರುತ್ತೆ ಅಂಥ ಟೈಮಲ್ಲಿ ಅದರದ್ದು ಬೆಳ್ಕೊಂಡು ಹೋಗುತ್ತೆ, ಗೊತ್ತೇ ಆಗಲ್ಲ ಅದು ಬರೋದು.
ಹ್ಞೂ.
ಬಳ್ಳಿ ಎಲ್ಲ ಹಬ್ಕೊಂಡ್ಬಿಟ್ಟಿರುತ್ತೆ ಸಖತ್ತಾಗಿ.
ಬಳ್ಳಿ ಬಂದ್ಮೇಲೆ ಗೊತ್ತಾಗೋದು ನಾವು ಹಾಕಿರೋದು ಎಲ್ಲಿ ಹಾಕಿದೀವಿ ಅಂತ ಗೊತ್ತಾಗಲ್ಲ.
ಹಾಂ,
ಆಮೇಲೆ ಬಳ್ಳಿ ಬಂದ್ಮೇಲೆ ನಮ್ಗೆ ಗೊತ್ತಾಗುತ್ತೆ, ಓ ಇಂಥ ಜಾಗದಲ್ಲಿ ನಾವು ಹಾಕಿದೀವಿ.
ಆ ಗೆಡ್ಡೆ ಬಂದು ಅದು ಬೆಳೆದು ತುಂಬ ಬೆಳೆದ್ಮೇಲೆ ಬಳ್ಳಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ ಅದರಲ್ಲಿ?
ಹಾಂ, ಬಳ್ಳಿ ಬಳ್ಳಿ ಫಸ್ಟೇ ಬಂದ್ಬಿಡುತ್ತೆ ಅದು ಬಳ್ಳಿ.
ಇಲ್ಲ ನೋಡ್ರಿ, ಈಗಲೇ ಬಂದಿದೆ, ಬಳ್ಳಿ ಬರ್ತಾ ಇದೆ ನೋಡಿ, ನೆಕ್ಸ್ಟ್ ಹೊಡಿತಾ ಇದೆ ಈಗಾಗಲೇ
ಹ್ಞೂ. ಅಂದರೆ ಆ ಬಳ್ಳಿ ಬರ್ತಾ ಇದೆ ಅಂದರೆ ಅದು ಗೆಡ್ಡೆ ಚೆನ್ನಾಗಿ ಬಂದಿದೆ ಅಂತ ಅರ್ಥ.
ಬರುತ್ತೆ.
ಹ್ಞೂ
ಅದು ಬಳ್ಳಿ ದಪ್ಪ ಬರುತ್ತೆ, ಇನ್ನು ಇಷ್ಟು ದಪ್ಪ ಬರುತ್ತೆ.
ಚಂದ್ರಪ್ಪ,
ಹ್ಞೂ. ಓ, ಆ ಬಳ್ಳಿನೂ ದಪ್ಪ ಆಗ್ಬಿಡುತ್ತಾ?
ಒಂದು ಇಲ್ಲೊಂದು ಹಳೆ ಶೆಡ್ ಇತ್ತು, ಒಂದು ಶೆಡ್ ಇತ್ತು, ಗರಿ ಶೆಡ್ಡು ಇಲ್ಲಿ ಇತ್ತು, ಇಷ್ಟು ದಪ್ಪ ಇತ್ತು.
ಹ್ಞೂ ಹ್ಞೂ
ತೆಗೆದು ನೋಡ್ದೋ 40 kg ಬಂದಿತ್ತು.
ಹ್ಞೂ. 40 kg
ಇಷ್ಟು ಅಗಲ ರೌಂಡ್ಗೆ ಬಾವಿ ತೆಗ್ದಂಗೆ ತೆಗೆದು ಬಿಟ್ಟಿರೋದು ಅದನ್ನ.
ಅಂದರೆ ಅದು ತುಂಬ ಬಲ್ತೋಗಿರೋದು ಅಂತೆಲ್ಲ ಏನಾಗಲ್ವಾ?
ಇಲ್ಲ ಇಲ್ಲ, ಏನಿಲ್ಲ.
ಅಷ್ಟಿದ್ರೂ ಚೆನ್ನಾಗೇ ಇರುತ್ತಾ ಅದು?
ಸೇಮ್ ನಾವು ಹೆಂಗೆ ಏನು ಅಂದ್ರೆ ಸೂರ್ಯನಗಡ್ಡೆ ಸ್ವಲ್ಪ ಕಡಿತದೆ, ಸೂರ್ಯನಗಡ್ಡೆ ಇದು ಏನೂ ಆಗಲ್ಲ.
ಹಾಂ,
ಅಂದರೆ ಜಾಸ್ತಿ ಕೇರಳದ ಕಡೆ, ಮಂಗಳೂರು ಕಡೆನೇ ಜಾಸ್ತಿ ಅದು ಯೂಸ್ ಮಾಡೋದು.
ಚಿಪ್ಸ್ ಎಲ್ಲ ಮಾಡ್ತಾರೆ, ಚಿಪ್ಸ್ ಎಲ್ಲ
ಅಲ್ಲೆಲ್ಲ ಗೆಡ್ಡೆಗಳು ಜಾಸ್ತಿ ಚಿಪ್ಸ್ ಮಾಡ್ತಾರಾ?
ಚಿಪ್ಸ್ ಮಾಡ್ತಾರೆ,
ಮಾಡ್ತಾರೆ, ಕಬಾಬು ಪಲಾವ್ಗೆಲ್ಲ
ಹ್ಞೂ
ಕಬಾಬು ಪಲಾವ್
ಹಾಕ್ತಾರೆ. ನನ್ನ ಮಗಳು
ಹ್ಞೂ ಹ್ಞೂ
ಹಾಕೊಬೋದು, ಮತ್ತು
ಅದ್ರದ್ದು ಪಲಾವ್ ಎಲ್ಲ ಮಾಡ್ತಾಳೆ. ಅದು ಅಚ್ಚ
ಹ್ಞೂ ಹ್ಞೂ
ನಾವು ಬೇಳೆ ಸಾರು ಮಾಡ್ಬೋದು.
ಆಲೂಗಡ್ಡೆ ಥರ, ಆಲೂಗಡ್ಡೆ ಏನೇ ಮಾಡ್ತಿರೋ ಅದೇ ಥರ ಮಾಡಿ.
ಹ್ಞೂ. ಹಾಂ, ಆಲೂಗಡ್ಡೆ ಜಾಗದಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಬಟ್ ತುಂಬ ಗ್ಯಾಸ್ಟ್ರಿಕ್ ಅನ್ಸುತ್ತಲ್ಲ ಅದು?
ಸ್ವೀಟ್ ಹಾಂ,
ಗ್ಯಾಸ್ಟ್ರಿಕ್ ಇಲ್ವಾ ಅದು? ಏನಿಲ್ಲ.
ಆಲೂಗಡ್ಡೆ ವಾಯಿ ಇದು ಯಾವುದೂ ಇಲ್ಲ.
ಹಾಂ, ಇದಿಲ್ಲ.
ಏನೂ ಇಲ್ಲ.
ಹೌದಾ?
ಇದು ನಾವು ಮರಗೆಣಸು ಎಷ್ಟು ಒಳ್ಳೆಯದು ಅದೇ ಥರ.